ಇದೆ, ನೀವು ಮಾಡಿದ್ರೆ ನಿಮ್ಮ ಅಧಿಕಾರ, ಪರಮಾಧಿಕಾರ. ಆದ್ರೆ ಎಷ್ಟು ದಿವಸ ಅಂತ ಕಾಯ್ಕೊಂಡ್ ಕೂತ್ಕೊಳೋದು? ಯಾವತ್ತು ನಿಯಮ 60ರಲ್ಲಿ ತಂದಂತದ್ದನ್ನ ಒಂದ್ ಆ ದಿವಸ ತಪ್ಪಿದ್ರೆ ಮಾರನೇ ದಿವಸ ಕೊಡಬೇಕಾದ್ದು ಈ ಸದನದಲ್ಲಿ ನಡೆದಿರ್ತಕ್ಕಂಥ ಸಂಪ್ರದಾಯ
ಮುಗಿಸಿ.
ಹೌದು, ಸರಿ,
ಮತ್ತು ನಿಯಮ. ಅದನ್ನ ದಯಮಾಡಿ ಆ ಗಮನ ಸೆಳೆಯ ಸೂಚನೆಗಿಂತ ಮುಂಚಿತವಾಗಿ ನೀವು ನನಗೆ ಅವಕಾಶ ಮಾಡಿಕೊಡಿ. ನನಗೆ ದಯಮಾಡಿ ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ಅವಕಾಶ ಮಾಡಿಕೊಡಿ.
ಎಲ್ಲ ಸರಿ ಸರಿ.
ಆಮೇಲೆ 47 ಆದ್ಮೇಲೆ ಇಲ್ಲಿ ಯಾರು ಸದನದಲ್ಲಿ ಇರಕ್ಕಿಲ್ಲ, ಮೊದಲು ಅವಕಾಶ ಮಾಡಿಕೊಡಿ, ಅದಾದ್ಮೇಲೆ ಗಮನ ಸೆಳೆಯೋದ್ರ ಮಾಡ್ಕೊಡಿ, ಬೇಡ ಅಂತ ಹೇಳೋದಿಲ್ಲ. ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಡ್ತೀನಿ.
ಸಭಾಧ್ಯಕ್ಷರೇ, ನಾನು ಕೂಡ ಅದನ್ನೇ ಕೇಳ್ತಾ ಇರೋದಲ್ವಾ?
ನಿಯಮ 69ರಲ್ಲಿ ಏನು
ಅವರು ಕೂಡ ಹಾಗೆ, ನೀವು ಕೂಡ ಹಾಗೆ. ಆಯ್ತು, ಕೂತ್ಕೊಳ್ಳಿ ಈಗ.
ಸೇಮ್ ಕೇಳ್ತಾ ಇರೋದು, ನಾನು ಕೂಡ ಅದೇ ಕೇಳ್ತಾ ಇರೋದು, ನಾನು ಅದೇ ಮನವಿ ಮಾಡ್ತಾ ಇರೋದು.
ಕನ್ವರ್ಟ್ ಮಾಡಿದಿರಿ, ನಾನು ನಿಯಮ 60ರಲ್ಲಿ ತಂದಿರೋದು, ನೇರವಾಗಿ 69ಕ್ಕೆ ತಂದಿದ್ರೆ ಅದು ನಿಯಮ 60ಕ್ಕೆ ತಂದು
ಇದು ಮಹತ್ವದ ವಿಚಾರ.
ಅದು ನಾನು ಹೇಳ್ತೇನೆ,
ಈಗ ತಡ್ರಿ ಒಂದ್ ನಿಮಿಷ, ಅದ್ ಯಾಕಂಗೆ ಇದು ಮಾಡ್ಕೊತೀರಿ?
ಇಡೀ ಸದನದ ಗಮನ ನಾನು ಸೆಳಿಬೇಕಾಗಿದೆ.
ಇದು ಏನು ಇದು ಸುಮ್ಮನೆ ಏನ್ ಹೇಳ್ತಾರೆ ಅನ್ನೋದು ಕೇಳೋದಿಲ್ಲ.
ಏನಾಗಿದೆ ನಿಮ್ಗೆ? ಒಟ್ಟಾರೆ ಮೈಕ್ ಕೊಟ್ಟದಲ್ಲಿ ಮಾತಾಡ್ದ
ಅಲ್ಲ
ಚಾನ್ಸ್ ಕೊಡ್ತೀಯ ಅಂತ
ನೇಮ
ಸಭಾಧ್ಯಕ್ಷರೇ, ನಾನ್ ನನ್ನ ಹಕ್ಕನ್ನ ಕೇಳ್ತಾ ಇದ್ದೀನಿ, ಹಕ್ಕು ಕೇಳ್ಬೇಡಿ ಅಂದ್ರೆ ಹೇಗೆ?
ಮಾತಾಡುದು ಸೀದಾ ಆಯ್ತರಲ್ಲಿ. ಆಯ್ತು,
ನಾನು ನೇಮ
ಸದನದಲ್ಲಿ ಮಾತಾಡ್ಲಿಕ್ಕೆ ನನಗೂ ಕೂಡ
ಅಧ್ಯಕ್ಷರೇ ಮಾತಾಡ್ತಾ ಇರ್ತಾರ ಅವ್ರು
60ರಲ್ಲಿ
ಹಕ್ಕಿದೆ.
ಬಿಡಿ, ದಯವಿಟ್ಟು.
ನೇಮ, ನೀವು ವಿರೋಧ ಪಕ್ಷದವರು, ವಿರೋಧ ಪಕ್ಷದ ನಾಯಕರು ನಿಯಮ 60ರಲ್ಲಿ ತಂದ್ರು, ಕನ್ವರ್ಟ್ ಮಾಡಿ ಸ್ಟಾರ್ಟೆಡ್ ಅಂದ್ರಿ, ಸ್ಟಾರ್ಟ್ ಮಾಡಿ ನಿಮ್ಮ ಅಭಿಪ್ರಾಯನ ನಿಮ್ಮ ಚರ್ಚೆನ ಅಂದ್ರಿ. ನನಗೂ ಅಷ್ಟೇ ಹಕ್ಕಿದೆ ಈ ಸದನದಲ್ಲಿ,
ಹೌದು, ನೀವು ನೆಕ್ಸ್ಟ್ ತಂದಿದ್ರಲ್ಲ.
ನನಗೂ ಅಷ್ಟೇ ಹಕ್ಕಿದೆ.
ಆಯ್ತು
ನನಗೆ ನೀವು ನಿಯಮ 60ರಲ್ಲಿ ತಂದಿರ್ತಕ್ಕಂಥ ಈ ನಿಯಮಾವಳಿ
ಆಡಳಿತ ಪಕ್ಷದವರಿಗೆ ಮತ್ತೆ
ಆಯ್ತು
ಇದನ್ನ ಚರ್ಚೆನ ನೀವು
ವಿರೋಧ ಪಕ್ಷದವರಿಗೆ ಮೊದಲು
ಅಧ್ಯಕ್ಷ, ನಂದೊಂದು
ತಳ್ತಾ ಹೋದ್ರೆ ಹೆಂಗೆ?
ಯಾವತ್ತೂ ಹಾಗೆ ಅದು.
ಆಯ್ತು
ತಳ್ತಾ ನೋಡಿ,
ಕಳೆದ
ಆಯ್ತು, ಕೂತ್ಕೊಳ್ಳಿ ಈಗ.
ಇದರ 60ರ ನಿಯಮನ ಮಹತ್ವನ ಕಳಿಬೇಡಿ.
ಆಯ್ತು, ನಮಗೆ ಮತ್ತೆ ಮತ್ತೆ ಯಾಕೆ ಚರ್ಚೆ? ಅರ್ಧ ಗಂಟೆ ಆಯ್ತಲ್ಲ ಈ ಮಾತಾಡು, ನಾ
ಸನ್ಮಾನ್ಯ ಅಧ್ಯಕ್ಷರೇ,
ಹೌದು, ಬರ್ತಾ ಇರುತ್ತೆ, ಬಂದಾಗ ಈಗ ಅವಕಾಶ ಕೊಡಿ,
ಮಾತಾಡಿ ಮುಗಿಲೀಗ. ಈಗ 5 ದಿವಸ ಒಂದೇ ಸಬ್ಜೆಕ್ಟ್ ಚರ್ಚೆ ಮಾಡೋದಕ್ಕಾಗಿ ಸಮಸ್ಯೆ ಬಂತು.
ಅಧ್ಯಕ್ಷರು ಹೇಳ್ತಾರೆ ಕುತ್ಕೊಳ್ಳಿ, ಅಧ್ಯಕ್ಷರು ಹೇಳ್ತಾರೆ
ದಯಮಾಡಿ ಅವಕಾಶ ಕೊಡಿ.
ಆವಾಗ ಬಂದು ಚರ್ಚೆ ಮಾಡುವಾಗ ಅಲ್ಲಿ ಎದ್ದೇಳುವಾಗ ಇಲ್ಲಿ ಎದ್ದೇಳುವಾಗ ಏನು ಮಾತಾಡೋದಿಲ್ಲ.
ಕುತ್ಕೊಳ್ಳಿ. ಶಿವಲಿಂಗೇಗೌಡ್ರೆ ಮಂತ್ರಿ ಫಿಕ್ಸ್ ನಿಮ್ಗೆ.
ಈಗ ನಮ್ಗೆ ಟೈಮ್ ಸಿಗ್ಲಿಲ್ಲ ಅಂತ ಈಗ ಮಾತಾಡಿದೆ. 5 ದಿವಸ ಒಂದೇ ಒಂದೇ ಚರ್ಚೆ ಮಾಡಿ ಏನು ಯಾರು ಮಾತಾಡಲಿಲ್ಲ, ಬೇಗ ಮುಗಿಸಿ ಬೇಗ ಮುಗಿಸಿ ಅಂತ ಯಾರು ಕೂಡ ಹೇಳುದಿಲ್ಲ. ಆಯ್ತು, ಕೂತ್ಕೊಳ್ಳಿ ಈಗ, ಮುಗಿಸಿ.
ನಾವು ಶುರು ಮಾಡಲ ಹೇಗೆ? ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ನಿಮ್ಗೆ ಗಮನ ಸೆಳೆಯೋದಕ್ಕೆ ಮುಂಚೆ ಕೊಡಿ ದಯಮಾಡಿ.
ಆಯ್ತು,
ನಾನು ತಮಗೆ ಈ
ಹಾ.
ಕೂತ್ಕೊಳ್ಳಿ.
ರಾಜ್ಯದಲ್ಲಿ ಹೆಚ್ಚಿರುವ ಡೆಂಗಿ ಪ್ರಕರಣ, ಅದರಲ್ಲೂ ಶಿವಮೊಗ್ಗದಲ್ಲಿ ಝೀಕಾ ಸೋಂಕಿನಿಂದ ಬಳಲುತ್ತಿರುವ ಸಾವು, ಹಾವೇರಿಯಲ್ಲಿ ಇಲಿ ಜ್ವರ ಪತ್ತೆ, ಈ ತರದ ಒಂದು ಸಾಂಕ್ರಾಮಿಕ ರೋಗಗಳು ರಾಜ್ಯದಲ್ಲಿ ಜಾಸ್ತಿ ಆಗಿರೋದ್ರ ಬಗ್ಗೆ ನಾನು ತಮಗೆ ನಿಲುವಳಿಯನ್ನು ಕೊಟ್ಟಿದ್ದೆ, ತಾವು ಅನುಮತಿಯನ್ನು ಕೊಟ್ಟಿದ್ದರ ಪ್ರಸ್ತಾವ ಮಾಡೋಕ್ಕೆ. ಸನ್ಮಾನ್ಯ ಅಧ್ಯಕ್ಷರೇ, ರಾಜ್ಯದಲ್ಲಿ ಡೆಂಗ್ಯೂ ಒಂದು ರೀತಿ ಮರಣ ಮೃದಂಗ ತರ ಹಬ್ತಾನೆ ಇದೆ, ದಿನ ದಿನಕ್ಕೆ ಜಾಸ್ತಿ ಆಗ್ತದೆ. ಮಳೆಗಾಲದಲ್ಲಿ ಸಾಮಾನ್ಯವಾಗಿ ತಾವು ಆರೋಗ್ಯ ಸಚಿವರಾಗಿದ್ರಿ, ತಮಗೂ ಇದ್ರ ಬಗ್ಗೆ ಹೆಚ್ಚು ಕಾಳಜಿ ಇದೆ ಮತ್ತು ಇದ್ರ ಬಗ್ಗೆ ಜ್ಞಾನನೂ ಕೂಡ ತಮಗೂ ಹೆಚ್ಚು ಜ್ಞಾನನೂ ಇದೆ ಅಂತ ಗೊತ್ತಿದೆ. ಇಲ್ಲಿ ಪ್ರಮುಖವಾಗಿ ಡೆಂಗ್ಯೂ ರಾಜ್ಯದಲ್ಲಿ ಬಂದ ಮೇಲೆ ಬೆಂಗಳೂರಲ್ಲಂತೂ ಇದು ದಿನ ದಿನ ಪ್ರತಿ ದಿನಾನೂ 300-400 ಕೇಸ್ಗಳು ಬರ್ತಾ ಇದೆ. ಈಗಾಗಲೇ ರಾಜ್ಯದಲ್ಲಿ ನಾವು ಈ ಶತಮಾನದಲ್ಲಿದ್ರೂ ಕೂಡ ಈಗಾಗಲೇ ರಾಜ್ಯದಲ್ಲಿ ಒಂದು 10 ಜನ ಸತ್ತಿದ್ದಾರೆ. ಅದರಲ್ಲೂ ಕೂಡ ಮಕ್ಕಳು ಹೆಚ್ಚು ಜನ ಸತ್ತಿರುವಂಥದ್ದು. ಇದು ಒಂಥರ ಆಘಾತ ತರುವಂತ ವಿಚಾರ. ರಾಜ್ಯದಲ್ಲಿ ಅಧ್ಯಕ್ಷರೇ, ಇವತ್ತು ವರದಿಯಾಗಿರುವಂತಹ ಪ್ರಕರಣಗಳು ಒಟ್ಟು 14,223 ಪ್ರಕರಣಗಳು ವರದಿಯಾಗಿದೆ. 14,000 ದೊಡ್ಡ ಸಂಖ್ಯೆನೇ ಇದು. ಪ್ರತಿದಿನನೂ ಕೂಡ 469, 445 ಈ ತರ ಪ್ರಕರಣಗಳು ಬರ್ತಾ ಇದೆ. ಅಂದ್ರೆ ಇದು ಮಕ್ಕಳಿಗೆ, ಒಂದು ವರ್ಷದೊಳಗಡೆ ಇರುವಂತ ಮಕ್ಕಳಿಗೆ 238 ಜನಕ್ಕೆ ಬಂದಿದೆ, ಒಂದು ವರ್ಷದೊಳಗಿರೋ ಮಕ್ಕಳಿಗೆ. ಅದು ಬಹಳ ಡೇಂಜರ್ ಇರುವಂಥದ್ದು. ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ, ಅವರಿಗೆ ಡ್ರಿಪ್ಸ್ ಹಾಕೋದು ಬಹಳ ಕಷ್ಟದ ಕೆಲಸ ಅವ್ರದ್ದು. ನಾನು ಹೋಗಿದ್ದೆ ಜಯನಗರ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ 14 ಜನದಲ್ಲಿ 10 ಜನ ಸಣ್ಣ ಮಕ್ಕಳು, 17 ವರ್ಷ ಒಳಗಡೆ ಇರುವಂತ ಮಕ್ಕಳಾಗ್ತಾ ಇದೆ. ಪಾಪ ಬಹಳ ಕಷ್ಟದ ಕೆಲಸ. ಮಕ್ಕಳ ಸ್ಥಿತಿಯನ್ನ ನೋಡಿದ್ರೆ ಒಂಥರ ಕರುಳು ಕಿತ್ತು ಬರುವಂತ ಸ್ಥಿತಿಯನ್ನ ನಾವು ನೋಡ್ತಾ ಇದ್ರಿ. ಮತ್ತೆ ಇದು ಅದೇ ರೀತಿ 1ರಿಂದ 18ರವರೆಗೆ 4,908 ಜನಕ್ಕೆ ಬಂದಿದೆ. 18ಕ್ಕೆ ಮೇಲ್ಪಟ್ಟು 6,077 ಬಂದಿದೆ. ಸನ್ಮಾನ್ಯ ಅಧ್ಯಕ್ಷರೇ, ಬೆಂಗಳೂರು ಒಂದರಲ್ಲೇ ಸುಮಾರು 3 ಜನ ಸತ್ತಿದ್ದಾರೆ ಬೆಂಗಳೂರಲ್ಲಿ. ಶಿವಮೊಗ್ಗದಲ್ಲಿ 2 ಸತ್ತಿದ್ದಾರೆ, ಧಾರವಾಡದಲ್ಲಿ 1 ಸತ್ತಿದ್ದಾರೆ, ಮೈಸೂರಲ್ಲಿ 1, ಹಾಸನದಲ್ಲಿ 2, ಒಟ್ಟು 10 ಜನ ಇದುವರೆಗೂ ಸತ್ತಿರುವಂಥದ್ದು ಅಧ್ಯಕ್ಷರೇ. ನಾನು ಪ್ರಮುಖವಾಗಿ ಇವತ್ತು ತಮಗೆ ತಿಳಿಸುವಂಥದ್ದು ಏನಂದ್ರೆ, ಒಂದು 60ರಿಂದ 70% ಬೆಂಗಳೂರಲ್ಲೇ ಈ ಏರಿಕೆ ಆಗಿರುವಂಥದ್ದು. ಇವತ್ತು ರಾಜ್ಯದಲ್ಲಿ ಆಸ್ಪತ್ರೆಗಳಿಗೆ ಹೋದ್ರೆ ಪರೀಕ್ಷೆ ಮಾಡೋಕ್ಕೆ ಅವ್ರಿಗೆ 600-700 ರೂಪಾಯಿ ತಗೊಂತಾ ಇದ್ದಾರೆ. ಬಡವರು ಎಲ್ಲೋಗ್ಬೇಕು? ರಾಜ್ಯ ಸರ್ಕಾರ ಏನೋ 300 ರೂಪಾಯಿ ಮಾಡಿದ್ದೀನಿ ಅಂತ ಹೇಳ್ತಾರೆ. ಆದರೆ ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಇವತ್ತಿನವರೆಗೂ ಕೂಡ ಯಥೇಚ್ಛವಾಗಿ ಈ ಟೆಸ್ಟಿಂಗ್ ಮಾಡುವಂಥದಕ್ಕೆ ಲಂಗು ಲಗಾಮ್ ಇಲ್ಲದೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಸರ್ಕಾರ ಅಟ್ಲೀಸ್ಟ್ ಕೋವಿಡ್ ಬಂದಾಗ ನಾವು ಯಾವ ರೀತಿ ಫ್ರೀ ಮಾಡಿದ್ರಿ ಟೆಸ್ಟನ್ನು, ಆ ರೀತಿ ಫ್ರೀ ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕು.
ಈಗ
ಇವತ್ತು ಪ್ಲೇಟ್ಲೆಟ್ಸ್ ಕಡಿಮೆ ಆದರೆ ಅಧ್ಯಕ್ಷರ, ಇಂಪಾರ್ಟೆಂಟು ಪ್ಲೇಟ್ಲೆಟ್ಸು
ಅಲ್ಲ, ಕರೆಕ್ಟ್. ಈಗ ನಮ್ಮ ಆರೋಗ್ಯ ಸಚಿವರು ಕೌನ್ಸಿಲಲ್ಲಿ ಇದ್ದಾರೆ, ಒಂದು ವಿಚಾರ ಸಂಬಂಧಪಟ್ಟ ಹಾಗೆ. ಈಗ ಮಹತ್ವದ ವಿಚಾರ ತಾವು ಇವತ್ತು ತೆಕ್ಕೊಂಡು ಚರ್ಚೆ.
ಇಲ್ಲ, ಇನ್ನು 5 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. DK Shivakumar ಅವರು ಇದ್ದಾರಲ್ಲ, ಅವ್ರಿಗೂ ಸಂಬಂಧಪಟ್ಟಿದೆ, 5 ನಿಮಿಷ ಮುಗಿಸ್ತೀನಿ. ಸನ್ಮಾನ್ಯ ಅಧ್ಯಕ್ಷರೇ, ಈ ಪ್ಲೇಟ್ಲೆಟ್ ಏನಿದೆ ಅದು 20,000 ಕೆಳಗಡೆ ಬಂದ್ರೆ ಸಾವನ್ನಪ್ತಾರೆ ಅದನ್ನು. ಸನ್ಮಾನ್ಯ DK Shivakumar ಅವರು ನಿಮ್ಮದೇ ಬೆಂಗಳೂರದು ಚರ್ಚೆ ನಡೀತಾ ಇರೋದು. ಅದು ರಾಜ್ಯದಾಯ್ತು, ಬೆಂಗಳೂರು ಜಾಸ್ತಿ ಇದೆ ಅದ್ರದ್ದು. ಅದರಿಂದ ಈ ಪ್ಲೇಟ್ಲೆಟ್ಸ್ ಏನಿದೆ ಅದನ್ನ ಡೆಂಗಿದು ಅದನ್ನ ಇವಾಗ ನಾನು ಮೊನ್ನೆ ಯಾವುದೋ ಆಸ್ಪತ್ರೆಗೆ ಹೋಗಿದ್ದೆ, ಪ್ರೈವೇಟ್. ನಿಮ್ಮ ಹತ್ರ ಬ್ಲಡ್ ಇದ್ರೆ ಬನ್ನಿ, ಇಲ್ಲಾಂದ್ರೆ ಅಡ್ಮಿಟೇ ಮಾಡ್ಕೋಣ. ಯಾರೋ ಮಂಡ್ಯ ಹುಡುಗ ಬಂದಿದ್ದ, ನನ್ನ ಅಂಗಲಾಚಿದ. ನಾನು ಯಾವುದೋ ಬೇರೆ ಕೆಲಸಕ್ಕೆ ನಾನು ಹೋಗಿದ್ದೆ ಆಸ್ಪತ್ರೆಗೆ, ಪ್ರೈವೇಟ್ ಆಸ್ಪತ್ರೆ. ನಿನ್ನ ಹತ್ರ ಬ್ಲಡ್ ತಗೊಂಬಂದ್ರೆ ಒಳಗಡೆ ಅಡ್ಮಿಟ್ ಮಾಡ್ತೀರಿ, ಇಲ್ಲಾಂದ್ರೆ ಅಡ್ಮಿಟ್ ಮಾಡಲ್ಲ ಅಂತ ಹೇಳಿದ್ರು. ಅವನ್ದು ಆಲ್ರೆಡಿ ನಾನು ಕೇಳಿದೆ ಎಷ್ಟಿದೆ ಅಂತ, 16,000 ಇದೆ ಅಂತ ಹೇಳ್ದ. ಅಂದ್ರೆ ಪರಿಸ್ಥಿತಿ ಏನಾಗ್ಬೋದು, ಅವನು ಸಾಯೋದ್ ಬಿಟ್ರೆ ಬೇರೆ ಏನೂ ಇರಲ್ಲ. ಮತ್ತೆ ಟೆಸ್ಟಿಂಗು ಅಷ್ಟೇ, ಬಹಳ ದೊಡ್ಡ ರೀತಿಯಾದಂತ ಒಂದು ಟೆಸ್ಟಿಂಗ್ ಮಾಡ್ಬೇಕಾಯ್ತು. ಅದನ್ನು ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಎಲ್ಲೂ ಕೂಡ ಫಾಗಿಂಗ್ ಮಾಡ್ತಾ ಇಲ್ಲ. ಫಾಗಿಂಗ್ ಮಾಡ್ಬೇಕಾಯ್ತು, ಫಾಗಿಂಗ್ ಮಾಡ್ತಾ ಇಲ್ಲ. ಮಳೆಗಾಲ ನೀರು ನಿಲ್ತೈತೆ, ನೀರು ನಿಲ್ಲುವಂತ ಜಾಗಕ್ಕೆ ಒಂದು ಔಷಧಿ ಸಿಂಪಡಣೆ ಮಾಡ್ಬೇಕಾಯ್ತು, ಅದು ಮಾಡಿಲ್ಲ. ಈಗ ರಾಜ್ಯ ಸರ್ಕಾರ ಹೇಳ್ತಾ ಇದೆ ನಾವೆಲ್ಲ ಸೊಳ್ಳೆ ಪದರ ಕೊಟ್ಬಿಡ್ತೀರಿ ಅಂತ. ಈ ಅಧಿಕಾರಿಗಳಿಗೇನು ಬುದ್ಧಿ ಇದೆಯಾ, ಏನಿದೆ? ಅಧ್ಯಕ್ಷರು, ನೀವು ಆರೋಗ್ಯ ಸಚಿವರಾಗಿದ್ರಿ. ಡೆಂಗ್ಯೂ ಸೊಳ್ಳೆ ಬರೋದು ಬೆಳಗ್ಗೆ ಹೊತ್ತು ಕಚ್ಚೋ ಸೊಳ್ಳೆಯಿಂದ ಬರೋದು. ಇವ್ರು ರಾತ್ರಿ ಮಸ್ಕಿಟೋ ನೆಟ್ ಹಾಕೊಂಡ್ರೆ ಏನ್ ಆಶ್ಚರ್ಯ ಆತದಲ್ಲ, ಯಾವ ರೀತಿ ಕೊಡ್ತಾರೆ ಅಂತ ಅರ್ಥ ಆಗಲ್ಲ. ಅಲ್ಲಲ್ಲ, ನೀವೇ ಹೇಳಿದಿರಲ್ಲ, ಪೇಪರಲ್ಲೇ ಬಂದಿದ್ದಲ್ಲ, ಎಲ್ಲರಿಗೂ ಮಸ್ಕಿಟೋ ನೆಟ್ ಕೊಡ್ತಾ ಇದ್ದೀರಿ ಅಂತ ಹೇಳ್ತಾ
ಇಲ್ಲ, ಅದೇನಾಯ್ತು ಅವತ್ತು? ಇಲ್ಲ, ನಾ ಯಾರು ಹೇಳಿಲ್ಲ ಅವತ್ತು.
ಅಲ್ಲ ಮಕ್ಕಳೆಲ್ಲ
ಇದ್ದಾರೆ.
DCs conference ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಚರ್ಚೆ ಮಾಡ್ಬೇಕಾದ್ರೆ ಕೆಲವರು ಆ ತರ ಸಲಹೆ ಕೊಟ್ಟರು, ಮುಖ್ಯಮಂತ್ರಿಗಳಿಗೆ ಆ ಸಲಹೆ ಬಂದಿತ್ತಂತ ತಿಳ್ಕೊಂಡು ಅವ್ರು ಆ ತರ ಹೇಳೋದು. ನಾವು ಹೇಳಿದ್ದೇನಂದ್ರೆ ರೆಪೆಲೆಂಟ್ಸ್ ಕೊಡ್ತೀವಿ ಅಂತ ನಾವು ಹೇಳಿರೋದೇ ಹೊರತು ಮಸ್ಕಿಟೋ ಈ ಸೊಳ್ಳೆ ಪರ್ದೆನ ಕೊಡ್ತೀವಿ ಅಂತ ನಾವು ಅಧಿಕೃತವಾಗಿ ಎಲ್ಲೂ ಹೇಳಿಲ್ಲ.
ಅಲ್ಲ, ಮತ್ತೆ ಹೆತ್ತವ್ರ ಕೆಲಸಕ್ಕೆ ಹೋದ ಮಕ್ಕಳು ಇರ್ತಾರೆ, ಅವರಿಗೆ ಸೊಳ್ಳೆ ಬರೋದ ಅಗತ್ಯ ಇದೆ.
ಮುಖ್ಯಮಂತ್ರಿಗೆ ಅವತ್ತು ತಪ್ಪಾಗಿ ಅವ್ರಿಗೆ ಅವ್ರು ತಿಳ್ಕೊಂಡು ಆ ರೀತಿ ಹೇಳಿಕೆ ಕೊಟ್ಟಿದ್ರು. ನಾನು ಆಮೇಲೆ ಮತ್ತೆ ನಾನು ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದ್ದೆ.
ಒಳ್ಳೇದು ಅಲ್ಲ, ಈ ತರ ಪತ್ರಿಕೆಯಲ್ಲಿ ಬಂದಾಗ ಏನ್ ಅನ್ಸ್ತತೆ ಜನಗಳಿಗೆ, ನಮ್ ಸೊಳ್ಳೆ ಪದರ ಕೊಡ್ತಾರೆ ಅಂತ ಅನ್ಸುತ್ತೆ.
ಈಗ ಒಂದ್ ಸೆಕೆಂಡ್
ಆ ತರ ಸರಿ ಇಲ್ಲ. ಅದಕ್ಕೆ ಅಧ್ಯಕ್ಷರೇ, ನಾನು ಹೆಚ್ಚಿಗೆ ಸಮಯ ತಗೊಳ್ಳಲ್ಲ, ಮುಗಿಸ್ತೀನಿ ಪಾಟೀಲ್ರೆ, ಮುಗೀತು.
ಮಾನ್ಯ ವಿರೋಧ ಪಕ್ಷದ ನಾಯಕರು ಮಹತ್ವದ ವಿಷಯವನ್ನ ಎತ್ತಿದ್ದಾರೆ. ಆದರೆ ಇದು ನಿಲುವಳಿಯಿಂದನೇ ನೀವು ಚರ್ಚೆ ಮಾಡೋದಾದ್ರೆ, ಈಗ ಮಾನ್ಯ ಉಪಮುಖ್ಯಮಂತ್ರಿಗಳು ಚರ್ಚೆಯಲ್ಲಿ ಭಾಗವಹಿಸಿದ್ರು, ಮಾನ್ಯ ಆರೋಗ್ಯ ಮಂತ್ರಿಗಳು ಭಾಗವಹಿಸಿದ್ರು. ಅದಕ್ಕೆ ಅಲ್ಲ ಈಗ ಚರ್ಚೆಗೆ ಉತ್ತರ, ನಿಮ್ಮ ಪ್ರಶ್ನೆಗೆ ಅವರು ಉತ್ತರ ಹೇಳಿದ್ರು, ಇದೇ ಮತ್ತೆ ಚರ್ಚೆ ಅಂದ್ರೆ.
ಭಾಗವಹಿಸಿಲ್ಲ ಇನ್ನ. ಹೇಳೋದ್ ಬೇಡ, ಉತ್ತರ ಹೇಳೋದ್ ಬೇಡ, ಉತ್ತರ ಹೇಳೋದ್ ಬೇಡ, ದಯವಿಟ್ಟು ಎರಡೇ ನಿಮಿಷ.
ಆದ್ರಿಂದ ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೋತೀನಿ, ಇದನ್ನು ತಾವು ಕನ್ವರ್ಟ್ ಮಾಡಿ ಚರ್ಚೆಗೆ ಅವಕಾಶ ಕೊಡ್ಬೋದು.
ಪಾಟೀಲ್ರೆ, ಎರಡೇ ನಿಮಿಷ. ಇದರಲ್ಲಿ ಏನ್ ಸರ್ಕಾರದ ಮೇಲೆ ಏನು ಅಲಿಗೇಷನ್ ಏನು ಇಲ್ಲಲ್ಲ, ಯಾಕೆ ಇದು ಮಾಡ್ತಾರೆ?
ಅಲ್ಲ ವಿಚಾರ
ಎರಡೇ ನಿಮಿಷ ಹೋಯ್ತು. ಸನ್ಮಾನ್ಯ ಅಧ್ಯಕ್ಷರೇ, ನಾನು ತಾವು ಕೇಳೋವಂಥದ್ದು ಇವತ್ತು
ಅದು ನಾವು ಕೊಡ್ತೇನೆ ಅದೇ
ಬೇಡ, ಚರ್ಚೆಗೆ ತಗೊಳ್ಳೋಣ ಅಂತ ನಾವು ಹೇಳ್ತಾ ಇರುವಂತದ್ದು.
ಬೆಂಗಳೂರೆಲ್ಲ
ಇಲ್ಲ.
ಡಿಸ್ಕಷನ್ ರೆಡಿ ಇದ್ದೀವಿ, ಅದಕ್ಕೆ ನೀವು ವಿಸ್ತೃತವಾಗಿ ಮಾತಾಡ್ಬೋದು.
ಇವತ್ತು ಇಂಪಾರ್ಟೆಂಟು ಬೆಂಗಳೂರಲ್ಲೇ 60% 70% ಜಾಸ್ತಿ ಆಗಿದೆ.
ಈಗ ವಿರೋಧ ಪಕ್ಷ ನಾಯಕರೇ,
ಬೇರೆ ಬೇರೆ ಬೆಂಗಳೂರಿಗೆ ಬರುವಂತವ್ರು ಏನಾಗಿದೆ, ಬೇರೆ ಬೇರೆ ಜಿಲ್ಲೆಗಳಿಂದನೂ ಬರ್ತಾ ಇದ್ದಾರೆ, ಬೇರೆ ಬೇರೆ ಜಿಲ್ಲೆಗಳಿಂದನೂ ಬೆಂಗಳೂರಿಗೆ ಬರ್ತಾ ಇದೆ. ಏನೋ ಕ್ಯೂರ್ ಆಗ್ಬೋದು, ಇಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆ ಇದೆ ಅಂತೇಳಿ. ಅದರಿಂದ ಇವತ್ತು
ಒಂದ್ ಸೆಕೆಂಡ್ ಮುಗಿಸಲಿ.
ಮುಗಿಸ್ತೀನಿ. ಯಾಕೆ ಇದರಲ್ಲಿ ಏನಿದೆ?
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಮಾಧ್ಯಮದಲ್ಲಿ ಬರುವಂತ ಸುದ್ದಿನೂ ಅಷ್ಟೇ, ಇದು ಬೆಂಗಳೂರಲ್ಲ ಡೆಂಗ್ಯೂರು ಅಂತ ಆಗಿದೆ.
ನೀವು ಬರೀ ಜಸ್ಟ್ ಮಾತ್ರ ಹೇಳಿ, ಅದೇ ಚರ್ಚೆ ಮಾಡುವಾಗ ಮಾಡುವ, ಈಗ ವಿಷಯ ಹೇಳಿ.
ಅದರಿಂದ ಒಂದು ಬಹುತೇಕ ಕಸ ತೆಗೆಯುವ ಕಾರ್ಯಕ್ಕೆ ಗರಬಡಿದಿದೆ.
ಅಲ್ಲ, ಇದೆಲ್ಲ ಚರ್ಚೆ ಮಾಡುವಾಗ ಮಾಡ್ಬೋದು.
ಎಲ್ಲಿ ನೋಡಿದರೂ ತ್ಯಾಜ್ಯ, ಮತ್ತೆ ಕಸ ನಿವಾರಣೆಗೆ ಲೋಕಾಯುಕ್ತ ಎಂಟ್ರಿ ಅಂತ ಬರ್ತಿದ್ರು.
ಈಗ ವಿಚಾರ ಒಂದು ಪ್ರಸ್ತಾವನೆ ಮಾಡಿ. ಓಕೆ,
ಸನ್ಮಾನ್ಯ d k shivakumar ಅವರೇ, ಕಸ ನಿವಾರಣೆಗೆ ಲೋಕಾಯುಕ್ತ ಎಂಟ್ರಿ, ಖಡಕ್ ಸೂಚನೆ.
ಅಲ್ಲ ಇದೀಗ ಚರ್ಚೆ ಮಾಡುವಾಗ ಮಾತಾಡಿ.
ಅದನ್ನೇ ಇದು ಡೆಂಗ್ಯೂ ಜಾಸ್ತಿ ಆಗಿರೋದು ಕಳೆದ 5-6 ದಿನದಿಂದ ಕಸನೇ ತೆಗಿತಾ ಇಲ್ಲ, ಅದರಿಂದ ಡೆಂಗ್ಯೂ ಜಾಸ್ತಿ ಆಗ್ತಾ ಇದೆ, ಡೆಂಗ್ಯೂ ಜಾಸ್ತಿ ಆಗ್ತಾ ಇದೆ, ಮಲೇರಿಯಾ ಜಾಸ್ತಿ ಆಗ್ತಾ ಇದೆ, ಬೇರೆ ಬೇರೆ ಕಾಯಿಲೆನೂ ಜಾಸ್ತಿ ಆಗ್ತಾ ಇದೆ.
ಅದೇ ಅದಕ್ಕೆ ಈಗ ನಿಮ್ಮ ನಿಲುವಳಿ ಸೂಚನೆ ತಾವು ಇವತ್ತು ಕೊಟ್ಟಿದ್ದೀರಿ. ಓಕೆ ಓಕೆ,
ಅಂದ್ರೆ ಲೋಕಾಯುಕ್ತ ಎಂಟ್ರಿ ಆಗ್ಬೇಕಾಯ್ತಾ ನಿಮ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥದಕ್ಕೆ? ನೀವೇನ್ ಮಾಡ್ತಾ ಇದ್ದೀರಾ? ಒಂದ್ ಕಡೆ ಬ್ಲಡ್ ಇಲ್ಲ, ಇನ್ನೊಂದ್ ಕಡೆ ಟೆಸ್ಟಿಂಗ್ಗೆ ನಾವು ಫ್ರೀ ಮಾಡ್ದಿ ಅಂತ ಹೇಳಿದ್ರಿ, ಫ್ರೀ ಮಾಡ್ತಾ ಇಲ್ಲ, ಅದನ್ನ ಮಾನಿಟರ್ ಮಾಡ್ತಾ ಇಲ್ಲ.
ಈಗ
ಇನ್ನೊಂದ್ ಕಡೆ ಕಸದ ರಾಶಿ ರಾಶಿ ಎಲ್ಲ ಕಡೆ ಬಿದ್ದಿದೆ, ಲೋಕಾಯುಕ್ತ ಎಂಟ್ರಿ ಅಂತಾರೆ.
ತಾವೀಗ ನಿಲುವಳಿ
ಸುಮ್ಮನೆ
ಏನ್ ಸರ್ಕಾರ ಬದುಕಿದೆಯಾ
ಇದನ್ನು ಪ್ರಸ್ತಾವ
ಅನಾವಶ್ಯಕವಾಗಿ ಹೇಳಿಕೆ ಕೊಡೋದು
ಸತ್ತಿದ್ಯಾ?
ಮಾಡಿದ್ದೀರಿ.
ಬೇಡ.
ಇದು ನಿಲುವಳಿಗೆ ಸೂಕ್ತವಾದ ಕೆಲಸ ಅಲ್ಲ.
ಸರ್ಕಾರ ಬದುಕಿದೆಯಾ ಸತ್ತಿದ್ಯಾ?
ಯಾಕಂದ್ರೆ
ಇದನ್ನು ನಾವು
ಕೂಡಲೇ ಕ್ರಮ ತೆಗೆದುಕೊಳ್ಬೇಕು.
ನಾವು ಉತ್ತರ
69ಗೆ ಚರ್ಚೆ ಮಾಡಿ,
ಇದ್ರ ಬಗ್ಗೆ ಸರ್ಕಾರ
ಕೊಡ್ತೀವಿ, ಒಳ್ಳೆ
ಇದನ್ನು 69
ನಿರಾಸಕ್ತಿ ಮಾಡಿದೆ.
ಚರ್ಚೆ ಆಗ್ಲಿ,
ಅಲ್ಲಿ ಚರ್ಚೆ ಮಾಡುವ.
ಈ ಸರ್ಕಾರ ನಡೆ, ಇಡೀ ರಾಜ್ಯದಲ್ಲಿ ಈ ಸರ್ಕಾರದ ನಡೆಯಿಂದ ಜನ ಬೇಸತ್ತಿದ್ದಾರೆ.
ಈಗ ಟಕ್ ನಮ್ಮ ಆಯ್ತು.
ಸುದೀರ್ಘವಾಗಿ ಚರ್ಚೆ ಆಗ್ಲಿ ವಿರೋಧ ಪಕ್ಷ ನಾಯಕರೇ.
ಇದಕ್ಕೆ ಕೂಡಲೇ ಪರಿಹಾರ ಕೊಡುವಂತದ್ದು ಮತ್ತೆ ಇಮಿಡಿಯೇಟ್ ಆಕ್ಷನ್ ಆಗಬೇಕು. ಇದನ್ನ ತಾವು ನಿಲುವಳಿ ಸೂಚನೆಯನ್ನ ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ.
ಈಗ ನಿಲುವಳಿ ಸೂಚನೆ ಇದನ್ನು ತಿರಸ್ಕರಿಸಿ ಇದನ್ನು ಅರ್ಧ 69 ಚರ್ಚೆಗೆ ನಾವು ತೆಕ್ಕೊಳ್ಳುವ. 2-3 ಚರ್ಚೆ ಇದೆ. ಒಂದು ನಮ್ಮ ದೇವರಾಜ್ ಟ್ರಾಕ್ಟರ್ ಮೀನಲ್ಲಿ ಮತ್ತು ಇನ್ನೊಂದೆರಡು. ಅದಾದ ತಕ್ಷಣ ನಾವು ತಗೊಳ್ಳುವ ಕೆಲಸ ಮಾಡುವ ವಿಚಾರ. ಈಗ ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕು. ಬಹಳ 5 ದಿವಸದಿಂದ ಒಂದೇ ಒಂದು ಕಾಲಿಂಗ್ ಅಟೆನ್ಷನ್ ಯಾರ್ದು ಕೂಡ ಬರಲಿಲ್ಲ. ಅದಕ್ಕಾಗಿ ನಮಗೆ 6 ನಾವು ಚರ್ಚೆ ಕನ್ವರ್ಟ್ ಮಾಡಿ ನಾವು ಹೇಳಿದ್ದು ಹೌದು ಶಿವಲಿಂಗೌಡರಿಗೆ. ಮತ್ತು ನಾವೆಲ್ಲ ಎಮ್ಮೆ ಶಾಸಕರೇ ಒಂದು ಅವರ ಕ್ಷೇತ್ರ ಮಾತಾಡೋದು ಅವಕಾಶ ಸಿಕ್ಕಲಿ ಅಂತೇಳಿ ನಾವು ಇವತ್ತು ಆ ಒಂದು ಕಾಲಿಂಗ್ ಅಟೆನ್ಷನ್ ತಗೊಳ್ತಿದ್ದೇನೆ. ತಾವೆಲ್ಲ ಸಹಕಾರ ಕೊಡಿ. ಇವತ್ತು ಅದಕ್ಕೆ 55 2 ಯಾಕೆ ಎಲ್ಲ ಹಾಕಿದವರಿಗೆ ಒಂದೊಂದು, ನಾವಿಬ್ಬರು ನಾಲ್ಕು ನಾಲ್ಕು ಹಾಕಿದ್ದಾರೆ, ಕನಿಷ್ಠ ಒಂದೊಂದಾದ್ರೂ ಒಮ್ಮೆ ಸಿಕ್ಕಲಿ ಅಂತ ಹೇಳಿ ಆ ಒಂದು ನಿಮಗೆ ಮೊದಲಾದ ಎಲ್ಲರಿಗೂ ಕೊಡುವಂಥದ್ದು.
ಇದು ನೇಮ 60 ಕನ್ವರ್ಟ್ ಮಾಡಿರೋದು. ನಾನು 69 ನಲ್ಲಿ ನೇರವಾಗಿ ಕೊಟ್ಟಿದ್ರೆ ನೀವು ಯಾವಾಗ ಬೇಕಾದ್ರೂ ಪ್ರೊಲಾಂಗ್ ಮಾಡ್ಕೊಂಡು ಹೋಗ್ಬೋದು, ನಿಮ್ಗೆ ಅಧಿಕಾರ ಇದೆ.
ಗೊತ್ತಾಯ್ತು, ಎಲ್ಲ ಗೊತ್ತಾಯ್ತು. ಅದಕ್ಕಾಗಿ ಕೊಡೋ.
ಆದ್ರೆ ನೇಮ 60ರ ಮಹತ್ವ ಇದೆಯಲ್ಲ ಈ ಸದನದಲ್ಲಿ, ಅದ್ರ ಮಹತ್ವ ಕಳಿಬೇಡಿ ಅಂತ ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಕೈ ಮುಗಿದು ಕೇಳ್ಕೊತೀನಿ, ಇದರ ಮಹತ್ವ ಕಳಿಬೇಡಿ.
ಓಕೆ, ಆಯ್ತು, ಧನ್ಯವಾದಗಳು. ಆಯ್ತು ಆಯ್ತು,
ಅದು ವಿರೋಧ ಪಕ್ಷದ ನಾಯಕರು ತಂದ್ರು 60ನೇ, shivalingegowda ತಂದ್ರು 60ನೇ, ಆಡಳಿತ ಪಕ್ಷದವ್ರು ತಂದ್ರು 60ನೇ, ಯಾರೇ ಮುಖ್ಯಮಂತ್ರಿಗಳು ಮಂಡನೆ ಮಾಡಿದ್ರು 60 60.
ಓಕೆ ಓಕೆ
ಆ ನಿಯಮದ ಮಹತ್ವ ಇದೆಯಲ್ಲ ಈ ಸದನದಲ್ಲಿ, ಅದರ ಆ 60 ನಿಯಮಾವಳಿಯ ಮಹತ್ವ ಇದೆಯಲ್ಲ, ಅದು ಹಾಳಾಗದ್ ಬೇಡ ಅಂತೇಳಿ ನಿಮಗೆ ಕೈ ಜೋಡಿಸಿ, ನಿಮ್ಗೆ ಯಾವಾಗ ಇಂಟ್ರೆಸ್ಟ್ ಬರುತ್ತೋ ಹಾಕೊಡಿ, ನಿಮಗೆ ಕೈ ಮುಗಿದು ಕೂತ್ಕೊತೀನಿ, ನಿಮ್ಗೆ ಯಾವಾಗ ಇಂಟ್ರೆಸ್ಟ್ ಬರುತ್ತೋ ಹಾಕೊಡಿ.
ಓಕೆ. ನಿಯಮದ ಮಹತ್ವ ನೀವು ಅರ್ಜಿ ಕೊಡುವಾಗ ಅದನ್ನು ಆಲೋಚನೆ ಮಾಡಬೇಕು. ಕೊಟ್ಟ ನಂತರ ಅದು ಮಹತ್ವ ಅಲ್ಲ, ಅದು ಬರ್ತದ ಇಲ್ವಾ ಅಂತ ಹೇಳಿ ಎಲ್ಲವನ್ನು ಕೂಡ ನಿಯಮ 60ರಲ್ಲಿ ಕೊಟ್ಟು ಅದರ ಮಹತ್ವವನ್ನು ಯಾರು ಕೂಡ ಕಳೆದುಕೊಳ್ಬೇಡಿ. 60ರ ಅಡಿಯಲ್ಲಿ ತಾವೆಲ್ಲರೂ ಕೂಡ ಕೊಟ್ಟು ಆ ನಿಯಮದ ಗೌರವ ಕಳ್ಕೊಳ್ಬೇಡಿ.